ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ, ಶಾಂಭವಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಚಿಕನ್ ಗ್ರೇವಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀವಿ. ಮೊದಲಿಗೆ ಒಂದು ಬಾಣಲಿಗೆ ಒಂದೂವರೆ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದೀವಿ, ಒಂದೂವರೆ ಟೀ ಸ್ಪೂನು. ಆಮೇಲೆ ಈ ಟೇಬಲ್ ಸ್ಪೂನಲ್ಲಿ ಈ ಎರಡು ಟೀ ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಿದ್ವಿ. ಸಣ್ಣ ಟೀ ಸ್ಪೂನಲ್ಲಿ ಎರಡು ಟೀ ಸ್ಪೂನು ಕಾಳು ಮೆಣಸಿನ ಪೌಡ್ರ್ ಹಾಕ್ತಾಯಿದ್ವಿ. ಹಾಕಿ ಈಗ ಚಿಕನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀವಿ. ಈಗ ಹಾಕಿ ಮಿಕ್ಸ್ ಮಾಡ್ತೀವಿ, ಹಾಕ್ತಾಯಿದ್ವಿ. ಇದಕ್ಕೆ ಇವಾಗ ಟೊಮೊಟೊ ಮತ್ತು ತೆಂಗಿನಕಾಯಿ ಪೇಸ್ಟ್, ಟೊಮೊಟೊ ತೆಂಗಿನಕಾಯಿ ಪೇಸ್ಟ್ ಮಾಡಿದ್ದೀವಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಪೇಸ್ಟ್ ಮಾಡಿದ್ದೀವಿ. ಮತ್ತು ಇದು ಎರಡು ಕೆ ಜಿ ಚಿಕನ್ ಇರುತ್ತೆ, ಕಾಲು ಕೆ ಜಿ ಮೊಸರು ಹಾಕ್ತಾಯಿದ್ದೀವಿ. ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಗಂಟೆಗಳ ಕಾಲ ಮುಚ್ಚಿಡ್ತೀವಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋಂಗೆ ಚೆನ್ನಾಗಿ ಬರುತ್ತೆ. ಆ ಥರ ಮಾಡಿದ್ರೆ ಮೊಸರು ಹಾಕಿ ಚೆನ್ನಾಗಿ ಕಲಸಿ ಇಟ್ಟರೆ ಒನ್ ಅವರು ಒಂದು ಗಂಟೆಗಳ ಕಾಲ ಇಟ್ಬಿಟ್ರೆ ಚೆನ್ನಾಗಿ ಬರುತ್ತೆ ಗ್ರೇವಿ. ನೀವು ಹಿಂಗೆ ಮಾಡಿ ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀವಿ. ಎಲ್ಲ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡಬೇಕು ನೋಡಿ ಈ ಥರ. ಆ ಮೊಸರು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗ್ಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿ ಬರುತ್ತೆ ಗ್ರೇವಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಮುಚ್ಚಿಡೋಣ. ಇವಾಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಒಂದು ನೂರೈವತ್ತು ಗ್ರಾಮಷ್ಟು ಇನ್ನೂರು ಗ್ರಾಮಷ್ಟು ಎಣ್ಣೆ ಹಾಕಿ ಈರುಳ್ಳಿ ಉದ್ದ ಕಟ್ ಮಾಡಿರೋದನ್ನ ಈರುಳ್ಳಿ ಹಾಕಿದ್ದೀವಿ. ಒಂದು ಎರಡು ಗೆಡ್ಡೆ ಈರುಳ್ಳಿ ಹಾಕಿದ್ದೀವಿ. ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀವಿ. ನೋಡಲ್ಲಿ ಈರುಳ್ಳಿ ಹಾಕಿದ್ದೀವಿ, ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ನೋಡಿ. ಇವಾಗ ಅರ್ಧ ಗಂಟೆ ಮುಂಚೆ ನಾವು ಕಲಸಿಟ್ಟಂಥ ಚಿಕನ್ನ ಇದಕ್ಕೆ ಹಾಕ್ಬಿಡ್ಬೇಕೀಗ. ನೋಡಿ, ಅದು ಫ್ರೈ ಆಗಿದೆ, ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಇವಾಗ ಈ ಕಲಸಿಟ್ಕೊಂಡಿರೋ ಅಂಥ ಚಿಕನನ್ನು ಇದಕ್ಕೆ ಹಾಕ್ಬಿಡೋದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಹಾಕ್ತಾಯಿದ್ದೀವಿ.
ಇವಾಗ ಅಷ್ಟು ಚಿಕನನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಹಾಕ್ತಾಯಿದ್ವಿ. ಸ್ವಲ್ಪ ಸ್ವಲ್ಪ ಹಾಕಿ ಗೂರಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೋಣ. ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀವಿ. ಎಲ್ಲದು ಚಿಕನ್ನು ಹಾಕ್ಬಿಡೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ, ಚೆನ್ನಾಗಿ ಊರಾಗ್ಬಿಡೋಣ. ಇವಾಗ ಅದು ಅಷ್ಟು ಹಾಕಿದ್ವಿ ನಾವು ಕಲಸಿಟ್ಕೊಂಡ ಚಿಕನೆಲ್ಲ ಅಷ್ಟು ಹಾಕಿದ್ದೀವಿ. ಇವಾಗ ಮಿಕ್ಸ್ ಮಾಡಿ ಮಿಕ್ಸ್ ಮಾಡೋಣ. ಇದಕ್ಕೆ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀವಿ. ಮಿಕ್ಸ್ ಆಗಲಿ ಮಿಕ್ಸ್ ಆಗಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಷ್ಟು ಪೀಸ್ಗೆಲ್ಲ ಅಂಟ್ಕೊಳ್ಳುತ್ತೇವೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಅದೇ ಏನು ಮಸಾಲೆ ರುಬ್ಬಿದ್ದು ಇತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅರಳಿಗೆ ಹಾಕಿದ್ದೀವಿ. ಚೆನ್ನಾಗಿ ಮಿಕ್ಸಾಗಿ ಪೀಸಸ್ಗೆಲ್ಲ ಚೆನ್ನಾಗಿ ಗ್ರೇವಿ ಎಲ್ಲ ಅಂಟ್ಕೋಬೇಕು. ನೋಡಿ ಇವಾಗ ಕುದಿ ಸ್ಟಾರ್ಟ್ ಆಗ್ತಾಯಿದೆ. ಟೇಸ್ಟ್ ತಕ್ಕನಾಗುವಷ್ಟು ಉಪ್ಪು ಹಾಕ್ತಾಯಿದ್ದೀವಿ. ಉಪ್ಪು ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋಕ್ಕೆ ಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ.
ಬಿಸಿಲು ಕುಡ್ದ್ರೆ ಒಂದ್ ಲೋಟ ಕರೆಕ್ಟಾಗಿ ಆತೆ. ಏ, ಕುಡ್ಬಿಟ್ಟು ಹೋದ್ರೆ ಮೈಯಾಗಿರೋದೆಲ್ಲ ಬ್ಯಾರೆ ಕಿತ್ಕೊಳತ್ತೆ. ಒಂದ್ ಲೋಟ ನೀರ್ ಕುಡ್ದು ಹೋಗ್ಬರ್ರಿ, ನಡ್ಕೊಂಡು ಹೋಗ್ತಿರಲ್ಲ, ಕರೆಕ್ಟ್ ಆಗುತ್ತೆ. ಕಣ್ಣಿಗೆ ಇದಾಗಂಗೆ.
ನೋಡಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಐತಿ. ಇವಾಗ ಮಸಾಲೆ ಎಲ್ಲ ಆಯಿತು. ಸ್ವಲ್ಪ ಅರ್ಧ ಬೆಂದ ಮೇಲೆ ಇನ್ನೊಂದು ಏನು ಕೊತ್ತಂಬರಿ ಮತ್ತು ಪುದೀನ ಒಂದು ರುಬ್ಬಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಇಪ್ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿದ್ರೆ ಚಿಕನ್ನು ಬೇಯುತ್ತೆ. ನೋಡಿ ಇವಾಗ ಕುದಿ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಅವಿ ಜಾಸ್ತಿ ಫ್ಲೇಮಲ್ಲಿ ಉರಿ ಕೊಟ್ಟು ಇವಾಗ ನೋಡಿ ಉರಿ ಸ್ಟಾರ್ಟ್ ಆಗಿದೆ. ಇವಾಗ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ರುಬ್ಬಿಟ್ಟಿದ್ದೀವಿ, ಇನ್ನು ಹಾಕ್ತಾಯಿದ್ದೀವಿ. ಅಕ್ಕಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಇವಾಗೆಲ್ಲ ಚೆನ್ನಾಗಿ ಬೇಯ್ಕೊಂಡು ಎಣ್ಣೆ ಬಿಡ್ತಾಯಿದೆ. ಆಗಲೇ ಚಿಕನ್ನೆಲ್ಲ ಬೇಯ್ತಾಯಿದೆ. ಆಹಾ, ಪರಿಮಳ ನಮಗೆ ಚೆನ್ನಾಗಿ ಬರ್ತಾಯಿದೆ ಇವಾಗ.
ಕೇಳಬೇಕಾ ಚಿಕನ್ ಗ್ರೇವಿ ನೋಡಿ ಮಾಡಿ ನೀವು. ನೋಡ್ತಾಯಿದ್ರೆ ಆಹಾ ಆಹಾ, ಒಳ್ಳೆ ಪರಿಮಳ. ಹಾಂ, ಗ್ರೇವಿ ಪರಿಮಳ ಹೆಂಗೆ ಬರ್ತಾಯಿದೆ, ನೀವು ಒಮ್ಮೆ ಮಾಡಿ ನೋಡಿ. ನೋಡಿ ಕುದಿಯತ್ತಾ ಇದೆ, ಎಣ್ಣೆ ಎಲ್ಲ ಬಿಡ್ತಾ ಇದೆ ಈಗಲೇ. ಹಾಂ, ಒಳ್ಳೆ ಮಸಾಲೆ ಕುದೀತಾ ಬರ್ತಾಯಿದೆ ನೋಡಿ, ಎಣ್ಣೆ ಬಿಟ್ಕೊಂಡು ಒಳ್ಳೆ. ಹಾಂ ನೋಡಿ ಗ್ರೇವಿ, ಹಾಂ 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 ನೋಡ್ತಾ ಇದ್ರೆ ಬಾಯಲ್ಲಿ ಜೊಲ್ಲು ಸುರಿತಾ ಐತಲ್ರಿ ನೋಡ್ರಿ. ಹಾಂ ನೋಡಿ ಚಿಕನ್ ಗ್ರೇವಿ ರೆಡಿ. ಇದು ನೋಡಿ ಫುಲ್ಲು ಬಂತು ಇವಾಗ, ಫುಲ್ಲು ಬೆಂದಿದೆ, ಚಿಕನು ಕೂಡ ಬೆಂದಿದೆ ನೀಟಾಗಿ. ಈ ನೀವು ಒಮ್ಮೆ ನಿಮ್ಮ ಮನೆಯಲ್ಲಿ ಮಾಡಿ, ನಿಮ್ಮ ಅನುಭವ, ಅಡುಗೆ ಮಾಡಿದ ಅನುಭವ ಹೇಗೆ ಬಂತು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಶಾಂಭವಿ ಅಡುಗೆ ಮನೆನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಹ್ಞೂ ನೀವು ಒಮ್ಮೆ ಮಾಡಿ ಗ್ರೇವಿ ನೋಡಿ ಹೇಗಿದೆ, ಚೆನ್ನಾಗಿ ಬಂದಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಿಕನ್ ಗ್ರೇವಿ ಮಾಡಿ ನಿಮ್ಮ ಮನೆಯಲ್ಲೂ. Thank you.